ಇದಕ್ಕೆ ಜಾದು ಚೆನ್ನಾಗಿಲ್ಲ ಅಂತ ಇತ್ತು, ಯಾರು ಚಪ್ಪಾಳೆ ಹೊಡಿಲಿಲ್ಲ ಅಂತ ಚೆನ್ನಾಗಿಲ್ಲ ಅಂತ ಆಯ್ತು. ಇರಲಿ, ಪರವಾಗಿಲ್ಲ. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನು ಅಂದರೆ ನಗಲಿ, ಸಂತೋಷವಾಗಿರಲಿ. ಯಾಕೆಂದರೆ ಆಸೆ ಎಲ್ಲ ಕಡೆ ಇದೆ ಬಿಡಿ. ಮಕ್ಕಳ ಕಾನ್ವೆಂಟ್ ಮೊದಲು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ತಮಗೆ ಗೊತ್ತೋ ಗೊತ್ತಿಲ್ವೋ, ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸ್ತಿದ್ರೆ ಅದರ ಆನಂದವೇ ಬೇರೆ. ಯಾಕೆಂದರೆ ಈಗ ನಿಜವಾಗೂ ಕೂಡ ಡಾಕ್ಟರ್ ಆದ್ರೇನೋ ಖುಷಿ ಸಿಕ್ತಿತ್ತು ಮೊದಲು. ಹಿಂದೆ ಹಳ್ಳಿಗಳಲ್ಲಿ ಕಾನ್ವೆಂಟ್ ಸಿಸ್ಟಮ್ ಇತ್ತು. ಯಾವುದೋ ಊರಿಗೆ ಕಾನ್ವೆಂಟಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ತಾಯಿಗೆ, ಅಲೋ ಚಿನ್ನ, ನಿಂದೆ ಮಾತಾಡ್ತಾ ಇರೋದು, ಏನು ತಾಯಿಗೆ ಎಷ್ಟು ಖುಷಿ ಅಂದರೆ ಗಲ್ಗಲ್ಲಿಗೆಲ್ಲ ಹೇಳ್ಕೊಂಬಂದ್ಬಿಡೋಳು. ಏನಂತಂದ್ರೆ ನನ್ನ ನನ್ನ ಗಂಡು ನಾಳೆ ಕಾನ್ವೆಂಟ್ಗೆ ಹೋಯ್ತಾನೆ, ನನ್ನ ಗಂಡು ನಾಳೆ ಕಾನ್ವೆಂಟ್ಗೆ ಹೋಯ್ತಾನೆ ಅಂತ ಏನೋ ಖುಷಿ ಒಮ್ಮನಿಗೆ. ಏನು ಬೆಳಗ್ಗೆ ಎದ್ದು ಆ ಹುಡುಗರನ್ನ ರೆಡಿ ಮಾಡಿ ಎಲ್ಲ ಮಾಡಿ ಕತ್ಕೊಂಡು ಟೈ ಹಾಕಿ ಬೂಟ್ಸ್ ಹಾಕಿ ಹಿಂದ್ಗಡೆ ಒಂದು ಬ್ಯಾಗ್ ಹಾಕಿ ತಿಂಡಿ ಹಾಕಿ ಇತ್ತಿಂದ ಆಟೋಕ್ಕೆ ಎತ್ತಿ ಕುಂಡಿಸ್ಬಿಟ್ರೆ ಆ ಒಮ್ಮ ಮಗ ಹಿಮಾಲಯ ಪರ್ವತ ಹತ್ಬಿಟ್ಟು ಬಂದ ಅನ್ನೋ ಕೀರ್ತಿ. ಏನು ಈ ಗಂಡು ಇತ್ತಿಂದ ಹೋಗ್ಬೇಕಾದ್ರೆ ಭಾರಿ ರೆಡಿಯಾಗಿ ಟಾಕ್ ಟೀಕ್ ಟಾಕ್ ನೋದ. ಅತಿಂದ ಬಂದು ಐದು ಗಂಟೆಗೆ ಆಟೋ ಇಳಿದ್ನಲ್ಲ, ಬ್ಯಾಗ್ ಒಂದಿಕ, ಪುಸ್ತಕ ಒಂದಿಕ, ಆ ಡಬ್ಬ ಒಂದಿಕ ಇಟ್ಬಿಟ್ಟು, ಮಮ್ಮಿ ಮಮ್ಮಿ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಅಯ್ಯೋ ಕಂದ, ಕಾನ್ವೆಂಟ್ಗೂ ಹತ್ತಿನ್ವೇ ಪ್ರಶ್ನೆ ಕೇಳಿಯಪ್ಪ, ಕೇಳು ಕೇಳು. ಏನ ಮಮ್ಮಿ ಮಮ್ಮಿ ಈ ಕಾನ್ವೆಂಟ್ಗೆ ನಾನು ಎಷ್ಟು ದಿನ ಹೋಗ್ಬೇಕು ಮಮ್ಮಿ? ಅವ ಎಮ್ಮಿ ತಂದು, ಅಯ್ಯೋ ಕಂದ ಹಾಗೂ ಉಂಟೇನೋ, ಇದೇ ಮೊದಲು ಕಪ್ಪ ನೀವು ಒಯ್ತಾ ಇರೋದು, ಇವತ್ತಿಂದ ಶುರುವಾದರೆ ನೀ ದೊಡ್ಡವನಾಗಿ ಮದುವೆ ಆಯ್ತಿದೆ ಇಲ್ಲ ಅಲ್ಲಿ ಗಂಟ ಹೋಗ್ಬೇಕು. ಹಾಗಾದ್ರೆ ಒಂದು ಕೆಲಸ ಮಾಡು ಮಮ್ಮಿ, ನಂಗೆ ನಾಳೆಗೆ ಮದುವೆ ಮಾಡಿಬಿಡು ಅಂದಂತೆ. ಯಾಕೆಂದ್ರೆ ಮಕ್ಕಳಿಗೆ ಈ ಕಾನ್ವೆಂಟ್ ನೋಡ್ಬೇಕು ನೀವು ಮಕ್ಕಳನ್ನ ಎಷ್ಟು ಮಟ್ಟಿಗೆ ಅಂದರೆ ಹಳ್ಳಿಗಳಲ್ಲಿ ಎಷ್ಟೋ ವಾಸಿ. ನಿಜವಾಗೂ ನೋಡಿ ಇನ್ನೊಂದು ಚಪ್ಪಾಳೆ ಹೊಡೀರಿ. ಯಾಕೆಂದ್ರೆ ನಾವು ಬರಬೇಕಾದ್ರೆ ಹೊರಗಡೆ ಮಕ್ಕಳು ರಂಗೋಲ ಹಾಕ್ತಿದ್ರು ಬುದ್ಧಿ. ಈ ಸಂಸ್ಕಾರಗಳು ನಮ್ಮ ಹಳ್ಳಿಗಳಿಂದ ಮಾತ್ರ ಸಾಧ್ಯ. ಸತ್ಯ ಹೇಳ್ತಾ ಇದ್ರಿ ಮಾನ್ಯ ಮಾಧ್ಯಮದ ಸ್ನೇಹಿತರೆ, ಈ ಸಂಸ್ಕಾರ ಯಾರು ಕಲಿಸ್ತಾರೋ ಅಷ್ಟು ಮಾತ್ರ ಉಳ್ಕೊಳ್ಳೋದು. ನೋಡಿ ಏನಿದೆ, ಮಕ್ಕಳುಗಳು ಯಾರೋ ನಾಲ್ಕೈದು ಜನ ರಂಗೋಲಿ ಹಾಕ್ತಿದ್ರು. ಈಗ ನೋಡಿ ಸುಮಾರು ಜನ ಅಂದ್ರೆ ಅಯ್ಯೋ ಚಿನ್ನ ನೋ ಮಣ್ಣು ತುಳಿಬೇಡ ನೋ ಬಿಡಿ, ಏನಾದರೂ ಬೆಳಿಗ್ಗೆನಾಗ ಮಮ್ಮಿ ನಾಳೆ ರನ್ನಿಂಗ್ ರೇಸ್ ಇದೆ ಮಮ್ಮಿ, ಹೌದಕ್ಕಂತ ನಿಧಾನವಾಗಿ ಓಡಪ್ಪ ಅಂತಾಳೆ. ಅಂದ್ರೆ ರನ್ನಿಂಗ್ ರೇಸ್ನು ನಿಧಾನವಾಗಿ ಓಡು ಅಂತ. ಮಕ್ಕಳಿಗೆ ಯಾವ ಥರ ಹೊರೆ ಮಾಡ್ತಾರೆ ಅಂದ್ರೆ ಹಿಂದಿನ ಕಾಲದಲ್ಲಿ ಚಿನ್ನ ಲವ್ ಬೆಳಗ್ಗೆ ನೀ ಎಷ್ಟು ಗಲಾಟೆ ಮಾಡಿ ಎಷ್ಟು ಸ್ಕೂಲೇ ಮಾಡು, ನಿಮ್ಮ ಮೇಷ್ಟ್ರಿಗೆ ನಾ ಹೇಳ್ತೀನಿ. ಆಗ ಮ ಮಕ್ಕಳಿಗೆ ದಯಮಾಡಿ ನಾನು ನಿಮ್ಗೆ ಕೇಳ್ಕೊಳ್ಳೋದು ಇಷ್ಟೇ, ಮಕ್ಕಳಿಗೆ ಧೈರ್ಯ ತುಂಬಿ. ಏನು ಮಕ್ಕಳಿಗೆ ಏನಾದರೂ ಅಯ್ಯಯ್ಯಪ್ಪ ಎಸ್ ಎಲ್ ಸಿ ಏನಾದ್ರು ಫೇಲ್ ಆಗ್ಬಿಟ್ರೆ ಗತಿ ಏನಪ್ಪ, ಏನಾಗುತ್ತೆ? ಎಸ್ ಎಲ್ ಸಿ ಫೈಲಾಗ್ಬಿಟ್ರೆ ಏನಾಗ, ನಮ್ಮ ನಮ್ಮ ಕಾಲದಲ್ಲಿ ಏನಾದರೂ ಎಸ್ ಎಲ್ ಸಿ ಫೈಲಾದ್ರೂ ಯೋಚನೆ ಮಾಡಬೇಡ ಕಣೋಗಳ, ಧೈರ್ಯವಾಗಿರು ಅಂತಿದ್ರು. ಕಾರಣ ಏನು ಅಂದರೆ ಮಕ್ಕಳಿಗೆ ಧೈರ್ಯ ತುಂಬಬೇಕು. ನೋಡಿ ಮಕ್ಕಳು ಸುಮಾರು ಜನ ಆತ್ಮಹತ್ಯೆ ಮಾಡ್ಕೋತಾರೆ. ಏನೋ ಒಂದು ಸತಿ ಏನಾಯ್ತಂತೆ ಅಂದರೆ ಯಾವನೋ ಒಬ್ಬ ನಿಂತಿದ್ದ, ನಾನು ನಮಗೆ ಬಿಡಿ, ಯಾಕಂದರೆ ನಾವೆಲ್ಲ ಭಾರಿ ಬ್ರಿಲಿಯಂಟ್ ಸ್ಟೂಡೆಂಟು, ಹೆಚ್ಚು ಕಮ್ಮಿ ನಾವು ಆ ಕಾಲದಲ್ಲಿ ಇಂಗ್ಲೀಷ್ಲಿ ರ್ಯಾಂಕ್ ಸ್ಟೂಡೆಂಟು, ನಾವು ಇನ್ನೂರ ಹತ್ತು ಮಾರ್ಕ್ಸ್ ತಗೊಂಡು ಪಾಸ್ ಆಗಿರೋರು ನಾವೆಲ್ಲವ ಎಸ್ ಎಲ್ ಸಿನ. ಎಷ್ಟು ಹೇಳಿ? ಓ ಕರೆಕ್ಟ್ ಪಾಸು. ಆ ದೇವ್ರ ದಯದಿಂದ ಏನಾದ್ರು ಇನ್ನೊಂದು ಕಮ್ಮಿ ಆಗಿದ್ರೆ ನಾವು ಅವತ್ತು ಎಸ್ ಎಲ್ ಸಿ ಇಲ್ಲ ನಮಗೆ.
ಆತ್ಮೀಯರ ಮಕ್ಕಳಿಗೆ ಧೈರ್ಯ ತುಂಬೋದು ಹೇಗೆ ಅಂದರೆ, ಯಾವನೋ ಒಬ್ಬ ನಿಂತಿದ್ದ ನನ್ನಂತೆ ದಡ್ಡ, ಇನ್ನೊಬ್ಬ ಯಾವನೋ ಬಂದ, ಏನೋ ಅಣ್ಣ ಇಂಗ್ಲೀಷ್ ಫೈಲಾಗ್ಬಿಟ್ಟದೆ, ನಾ ಕೆರೆಗೆ ಬಿದ್ದು ಸತ್ತೋಗ್ಬಿಡ್ತೀನಿ ಅನ್ನಂತೆ. ನನ್ನಂತೆ ಅವ್ನಿಗೆ ಆರು ಹೋಗಿತ್ತು, ಅವ ಧೈರ್ಯವಾಗಿ ನಿಂತ, ಈಗ ನೀನು ಕೆರೆಗೆ ಬಿದ್ದು ಸತ್ತೋಗಿ ಪುನಃ ಹುಟ್ಟಿ L K G U K G ಹಿಂದೆ ಹತ್ತನೇ ಕ್ಲಾಸಿಗೆ ಬರೋಗಂಟ ಹನ್ನೆರಡು ವರ್ಷ ಬೇಕು, ಹೋಗಿರೋದೊಂದು ಸಬ್ಜೆಕ್ಟ್ ಕಟ್ಕ ಅನ್ನ. ಯಾರು ಕನ್ನಡ ಮೀಡಿಯಮ್ ಸ್ಟೂಡೆಂಟು, ಚಪ್ಪಾಳೆ ಹೊಡೆಯಲ್ಲ, ಎಲ್ಲ ಇಂಗ್ಲೀಷ್ ಮೀಡಿಯಮ್ನವ್ರಾ? ಕನ್ನಡ ಮೀಡಿಯಮ್ನ ಓದಿದ್ರೆ ಧೈರ್ಯ ಹೇಗೆ ಬರುತ್ತೆ ಅಂದರೆ, ನಾವೆಲ್ಲ ಕನ್ನಡ ಶಾಲೆಯಲ್ಲಿ ಕಲ್ತವರು, ನಮಗೆ ಧೈರ್ಯ ಹೇಗೆ ಬರುತ್ತೆ ಅಂದರೆ ನಿಜವಾಗೂ ಬದುಕಕ್ಕೆ ನಾನಾ ಮಾರ್ಗ. ಭಗವಂತ ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತ. ಏನು ಮಾಡ್ತಾರೋ ತಪ್ಪೇನಿಲ್ಲ, ಆದರೆ ಮಕ್ಕಳಿಗೆ ಧೈರ್ಯ ತುಂಬೋದು ಮಾತ್ರ ಕಮ್ಮಿ ಆಗ್ಬೇಡಿ. ನೀ ಎಸ್ ಎಲ್ ಸಿ ಫೇಲ್ ಆಗ್ಬಿಟ್ರೆ ಏನು ಭೂಕಂಪ ಹೋಗತ್ತ, ಆದರೆ ಪಾಸಾಗಲಿ ಬೇಡ ಅಂತಲ್ಲ, ಅಷ್ಟು ಎದುರಿಸ್ಬೇಡಿ. ಮಕ್ಕಳಿಗೆ ಧೈರ್ಯವನ್ನು ತುಂಬುವಂಥ ಕೆಲಸ ಆಗಬೇಕು. ಹಾಸ್ಯ ನಾವೆಲ್ಲ ಕಡೆ ನೋಡ್ತೀವಿ ಬಿಡಿ, ಯಾಕೆಂದರೆ ಆಸ್ಪತ್ರೆಗಳಲ್ಲಿ ಹಾಸ್ಯ ನೋಡ್ಬೋದು. ಯಾರೋ ಒಂದು ಸಲ ಡಾಕ್ಟ್ರು ಆಪ್ರೇಷನ್ಗೆ ಕರ್ಕೊಂಡು ಹೋದ್ರಂತೆ, ಏನು ಆಪ್ರೇಷನ್ ಮಾಡಿದ್ರು ಎಲ್ಲ ಆಯಿತು, ಹೊಲ್ಗನೂ ಹಾಕಿದ್ರು, ಪುನಃ ಇವ ಹೊಟ್ಟೆನೋವು ಸಹ ಹೊಟ್ಟೆನೋವು, ಯೋ ಮೊನ್ನೆ ಆಪ್ರೇಷನ್ ಮಾಡಿ ಮೇಲೆ ಸಹ ಪುನಃ ಹೊಟ್ಟೆನೋವು ಸಹ ಅನ್ನತ್ತೆ. ಪುನಃ ಸ್ಕ್ಯಾನ್ ಮಾಡಿ ನೋಡಿದ್ರು, ಆ ಒಳಗಡೆ ಏನು ಮಾಡ್ಬಿಟ್ಟವ್ರೆ ಅಂದರೆ ಸೂಜಿ ಬಿಟ್ಬಿಟ್ಟು ಹೊಲ್ಗ ಎಳೆದು ಬಿಟ್ಟವ್ರೆ. ಬೇಜಾರು ಮಾಡ್ಕೊಬೇಡ ಕಣೆಯ, ಶುಕ್ರವಾರ ಒಂದು ಆಪ್ರೇಷನ್ ಮಾಡಬೇಕು. ಯಾಕ ಸ ಸೂಜಿ ಬಿಟ್ಬಿಟ್ರೆ ಕಡೆಯ ನರ್ಸು. ಆಯಿತು ಮಾಡಿ ಸರ್ ಅಂದ್ರು. ಶುಕ್ರವಾರ ಆಪ್ರೇಷನ್ ಮಾಡಿದ್ರು, ಎಲ್ಲ ಆಯಿತು. ಇನ್ನು ಪುನಃ ಹೊಟ್ಟೆನೋವು ಸರ್ ಹೊಟ್ಟೆನೋವು ಸರ್ ಅಂದ. ಇದೇನಾಯ್ತು, ಇನ್ನೊಂದು ಸರ್ ಸ್ಕ್ಯಾನಿಂಗ್ ಮಾಡ್ತಾರೆ, ಹೊಲ್ದ್ಬಿಟ್ಟು ಎಲ್ಲ ಎಳಬೇಕಲ್ಲ, ದಾರದುಂಡ ಬಿಟ್ಬಿಟ್ಟು ಹೊಲ್ಗೆ ಹಾಕ್ಬಿಟ್ಟವ್ರೆ. ಇನ್ನೊಂದು ಸತಿ ನೋಡ್ತಾರೆ ದಾರದುಂಡೆ, ಇನ್ನೊಂದು ಆಪ್ರೇಷನ್ ಮಾಡ್ಬೇಕು ಕಣಯ್ಯ ಬುಧವಾರ ಅಂದ್ರು. ಯಾಕ ಸ ಅಯ್ಯೋ ದಾರದುಂಡು ಮಿಸ್ ಆಗೋಗದ ಕಣಯ್ಯ. ಎಲ್ಲ ಆಯಿತು, ಪುನಃ ಹಾಕಿ ನೋಡಿದ್ರು, ಪುನಃ ಈ ಹೊಟ್ಟೆ ನೋವು ಅಂದ. ಏನು ಸಮಾಚಾರ ಅಂದ್ರೆ ಹೊಲ್ಗ ಹಾಕಾಗ ಮಿಸ್ ಆಗ ಇವಮ್ಮ ಅಚ್ಚರ್ ಮಡ್ಗ ಕತ್ರಿನ ಹೊಟ್ಟೆ ಒಳಗೆ ಮಡ್ಬಿಟ್ಟು ಹೊಲ್ಗ ಹಾಕ್ಬಿಟ್ಟವಳೆ. ಈಗ ಇವನೇನಂದ್ರೆ, ಯೋ ಈ ಸೋಮವಾರ ಒಂದು ಆಪ್ರೇಷನ್ ಕಣಪ್ಪ. ಯಾಕ ಸ ಯೋ ನರ್ಸು ಕತ್ರಿನಿಗೆ ಇಲ್ಲಿ ಮಡಗದ ಹೊಟ್ಟೆ ಒಳಗೆ ಮಡ್ಬಿಟ್ಟಳ ಕಣೆ. ಈ ಸತಿ ಆಪ್ರೇಷನ್ ಅಂತ ಮಾಡ್ತಿದ್ರಲ್ಲ ಮಾಡಿ ಸ, ಬೇಜಾರಿಲ್ಲ, ಆದ್ರೆ ಹೊಲ್ಗ ಗಿಲ್ಗ ಇತ್ತ ಏನೂ ಹಾಕಕ್ ಹೋಗ್ಬೇಡಿ ಸ. ಈ ಪ್ಯಾಂಟ್ಗೆ ಹಾಕ್ತಾರಲ್ಲ ಸರ್ ಜಿಪ್ಪು, ಅದು ಹಾಕ್ಬಿಟ್ಟು ಬಿಟ್ಬಿಡಿ ಸ ಅನ್ನಂತೆ. ಇದು ಆಸ್ಪತ್ರೆಗಳು ನಡೆಯೋ ಹಾಸ್ಯ. ನಾನು ಹೇಳೋದಿಷ್ಟೇನೆ, ನಮಗೆ ಏನಿರ್ತದ ಬದುಕನ್ನು ಭಾಳ ಚೆನ್ನಾಗಿ ಸ್ವೀಕಾರ ಮಾಡಬೇಕು. ನಾನು ಗಂಡ ಹೆಂಡ್ತಿರ್ ಸಂ ಸಂಸಾರದಲ್ಲಿ ಆಸೆ ಹೇಳ್ತಿರ್ತೀನಿ. ಯಾಕೆಂದ್ರೆ ಸಂಸಾರ ಅಂದ್ರೆ ಹೇಗಿರ್ಬೇಕು ಅಂದ್ರೆ ಅರವತ್ತ್ಮೂರು ಇದ್ದಂಗೆ ಇರ್ಬೇಕಂತೆ. ಆರು ಮೂರು ನೋಡಬೇಕು, ಮೂರು ಆರು ನೋಡಬೇಕು, ಆಗ ಸಂಸಾರ ಭಾಳ ಚೆನ್ನಾಗಿರುತ್ತೆ. ಇನ್ನೂ ಸುಮಾರು ಜನ ನೋಡಬೇಕು, ನೀವು ಜಗತ್ತಲ್ಲಿ ಎಂಥ ವಿಜ್ಞಾನಿನಾದರೂ ನಿಮಗೇನೂ ಗೊತ್ತಿಲ್ಲ ಅಂತಕ್ಕಂಥವಳು ಯಾರು ಇದ್ದರೆ ಅವಳು ಹೆಂಡ್ತಿ ಒಬ್ಬಳೇ. ಚಪ್ಪಾಳೆ ಹೊಡ್ಕೊಳ್ಳಿ ನಿಮಗೆ ನೀವೇ. ಅವ ಎಂಥ ವಿಜ್ಞಾನಿ ಆಗಿರಲಿ ನಿಮಗೇನೂ ಗೊತ್ತಾಗತ್ತ ಕಳೆ ಅಂತನ್ನವ ಹೆಂಡ್ತಿ ಒಬ್ಬಳೇ.
ಆದರೂ ಕೂಡ ಗಂಡಿಂದ್ರಿದ್ದಾಗ, ಗಂಡಿಂದ್ರು ಚೆನ್ನಾಗಿದ್ದಾಗ ಪ್ರೀತಿ ಪಡ್ಬೇಕಂತೆ. ಜೊತೆಗೇನಂದ್ರೆ ಸಂಸಾರ ನಮ್ಗೆ ಆಸೆಗಳು ಜಾಸ್ತಿ ಇರ್ತದೆ, ಅದು ಗಂಡಸ್ರಿಗೂ ಇದೆ ಹೆಂಗಸ್ರಿಗೂ ಇದೆ. ನಾವೇನಂತೀವಿ ಅಂದರೆ ಮಾತು ಮಾತಾಗ ಮದುವೆ, ಇನ್ನೇನು ಮದುವೆಯಾಗಿ ಮೂವತ್ತು ವರ್ಷ ಆಗಿರುತ್ತೆ, ನಲ್ವತ್ತು ವರ್ಷವಾಗಿರುತ್ತೆ, ಆಗ ಕೂತ್ಕೊಂಡು ನೆನೆಸ್ಕೊತೀವಿ, ಬಡ್ಡಿ ಮಗಂತ ನಮ್ಮ ಅಪ್ಪನಿಗೆ ಬಡ್ಕೊಂಡು ನಿಮಗೆ ಮದುವೆ ಮಾಡ್ಕೊಳ್ಳೋದ, ಆ ಮೈಸೂರವರು ಲಾಯರ್ ಬಂದಿದ್ರು, ಅವ್ರಿಗೆ ಮದುವೆ ಮಾಡಿಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋನು ಗೊತ್ತಾ, ಇನ್ನೇನು ಮಕ್ಕಳೆಲ್ಲ ಮದುವೆಗೆ ಬಂದವ ಈಗ ಯೋಚನೆ ಮಾಡ್ತಾರ ಅದ. ಅದಕ್ಕೆ ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ನೆನ್ನಾಯ್ತು ಕೊಂಡ ಇವತ್ತು ಬಂದ ಕುಂಡ ಅಂತ. ಈಗ ಯೋಚನೆ ಮಾಡಿದ್ರೆ ಏನು ಪ್ರಯೋಜನ? ಅದರಲ್ಲೂ ಗಂಡಸರು ನೋಡ್ಬೇಕು ನೀವು. ಬಡ್ಡಿ ಮಗಂತ ನಂಗೆ ಎಂತೆಂಥ ಹೆಣ್ಣು ಐಕ್ಲ ಗೊತ್ತಾ, ಅಲ್ಲಿ ಅದು ಸಕಲೇಶ್ಪುರದಿಂದ ಆಚೆ ಕಾಪಿ ಎಸ್ಟೇಟ್ನೇ ಬರ್ಕೊಡ್ತೀವಿ ಅಂದರು. ನಾ ಬ್ಯಾಡಿ ಅಂದ್ಬಿಟ್ಟು ಬಂದ್ಬಿಟ್ಟು ನಿಂತಗ್ಲಾಕಂಡು ಏನದು. ಅದಕ್ಕೆ ಹೇಳೋದು ಸಂಸಾರದಲ್ಲಿ, ಯಾಕೆಂದರೆ ಏನಿರುತ್ತೋ ಅದನ್ನು ಸವಿತಕ್ಕಂಥ ಗುಣ ನಮ್ಮಲ್ಲಿ ಬೆಳಿಬೇಕು. ಯಾಕೆಂದರೆ ಪ್ರತಿ ಭಗವಂತ ಒಂದು ಕಡೆ ಒಂದು ಮಾತು ಹೇಳ್ತಾನೆ, ಸತಿಪತಿಗಳು ಒಂದಾದ ಭಕ್ತಿ, ಓಯ್ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅದೇ ಅಮೃತದಲ್ಲಿ ವಿಷವ ಬೆರೆಸಿದಂತೆ ಅಂತ. ಎಂಥ ಮಾತು! ಗಂಡ ಹೆಂಡತಿ ಕೂತ್ಕೊಂಡು ಪೂಜೆ ಮಾಡಿದ್ರೆ ಜಗತ್ತಿನಲ್ಲಿ ಇನ್ನೇನೂ ಬೇಕಾಗಿಲ್ಲ. ನಾವೇನು ಪೂಜೆ ಮಾಡಬೇಕು, ಗಂಡ ಹೆಂಡತಿ ಇರೋ ತನಕ ಪ್ರೀತಿ ಪಡ್ಬೇಕಂತೆ. ಯಾವಳೋ ಒಬ್ಬ ಇದ್ದ ಇನ್ನೇನು ತಮಿಳ್ನಾಡು ಬಾರ್ಡ್ರಲ್ಲಿ, ಆ ಒಮ್ಮೆ ಹೆಂಗೆ ಅಂದರೆ ಗಂಡ ಮನೆಗೆ ಬರ್ತಾನೆ ಅಂದರೆ ಇಟ್ನೂ ಇಕ್ತಿರ್ಲಿಲ್ಲ, ತಟ್ಟನೂ ಕೊಡ್ತಿರ್ಲಿಲ್ಲ, ಕೊನೆಗಂಟೆ ಚೆನ್ನಾಗಿ ನೋಡ್ಕೊಳ್ಳೂ ಇಲ್ಲ. ಇನ್ನೇನು ಗಂಡ ಇನ್ನೇ ಆಸ್ಪತ್ರೆಗೆ ಸೇರೋಣ, ಆಸ್ಪತ್ರೆಗೂ ಹೋಗಿ ನೋಡಲಿಲ್ಲ. ಆಸ್ಪತ್ರೆಯಿಂದ ಬಾಡಿನೂ ತಕೊಂಬಂದರು, ತಕೊಂಬಂದು ಇನ್ನೇನು ಸತ್ತೋಗ್ಬಿಟ್ನಲ್ಲ ದಫನ್ ಮಾಡಿದ್ರು. ಇನ್ನು ಊರವ್ರು ಮೆಚ್ಸ್ಕೋಬೇಕಲ್ಲ, ಇನ್ನೇನು ಮಾಡೋದಿವ? ಊತಕ್ಕಾದ್ಮೇಲೆ ದಿನ ಬೆಳಗ್ಗೆ ಆರು ಗಂಟೆಗೆ ಏಳು ಗಂಟೆಗೆ ಎದ್ದದಂತೆ ಮುಖ ತೊಳೆಯೋಳು, ಹೋಗ್ಬಿಟ್ಟು ಸಮಾಧಿ ಮುಂದೆ ಕತ್ಕೊಂಡು, ಅಯ್ಯೋ ನಿಮ್ಮನಲ್ವೇನಾ, ಅಯ್ಯೋ ನನ್ ಬಿಟ್ಬಿಟ್ಟು ಹೊಂಟಾದ್ರೆ, ಅಯ್ಯೋ ನನ್ ಬಿಟ್ಬಿಟ್ಟು. ನೋಡಿ, ಇದ್ದಾಗ ಪ್ರೀತಿ ಪಡಲಿಲ್ಲ. ಒಂದು ಹುಡುಗ ಒಂದು ಎಂಟು ದಿನ ನೋಡಿದ್ರು, ಒಂದು ಒಂಬತ್ತು ದಿನ ನೋಡಿದ್ರು, ದಿನ ಬೆಳಗ್ಗೆ ತೋದ್ರೆ ಒಮ್ಮೊಂದು ಇದೆಯೇ. ಇವೇನು ಮಾಡ್ದ, ಅಲ್ಲ ಇವಮ್ಮ ಬದುಕಿರೋ ಗಂಟ ಗಂಡನಿಗೆ ಇಟ್ಟಿದ್ದಿಯೇ, ಈಗ ಚೆಚ್ಕೊಂಡು ಬಡ್ಕೊಂಡು ಹೇಳ್ತಾಳಲ್ಲ ಅಂದ್ಬಿಟ್ಟು ಒಂದು ಬೇಲಿ ಮರಲ್ಲಿ ಹೋಗಿ ಕೂತ್ಕೊಂಡಂತೆ. ಕೂತ್ಕೊಂಡ್ಬಿಟ್ಟು ಅಯ್ಯೋ ನಿಮ್ಮನಲ್ವೇನಾ, ಅಯ್ಯೋ ನಿಮ್ಮನಲ್ವೇನಾ, ನಾನು ಬಿಟ್ಬಿಟ್ಟು ಹೊಂಟೋದ್ರೇನಾ, ನಾನು ಬಂದ್ಬಿಡ್ಲೇನಾ ಅಂದಲ್ಲ. ಇವ ಕೂತ್ಕೊಂಡು ಅಗರ ಬಂದ ಏನಾ ಅನ್ನಂತೆ. ಏನು ಅಗರ ಬಂದ ಏನಾ ಅಂತ ಇಟ್ಕವಮ್ಮ, ಆ ಸಮಾಧಿ ತಾವು ಇದ್ದದೆ ವಠ ಮನದಿಕ, ಇನ್ನು ಸಮಾಧಿನಿಗ ತಿರುಗೇ ನೋಡ್ನಿಲ್ವಂತೆ. ಅದಕ್ಕೆ ಇರುವಾಗ ಪ್ರೀತಿ ಪಡಬೇಕು ಜಗತ್ತನ್ನು, ಸತ್ತಾಗ್ಲಲ್ಲ. ಒಂದು ಮಾತು ಹೇಳ್ತಾರೆ ಅಕ್ಕಮಹಾದೇವಿಯವರು, ಎಂಥ ಮಾತು ಅಂದರೆ, ಮನುಷ್ಯನ ಜನ್ಮ ಎಷ್ಟು ನಶ್ವರ ನೋಡಿ. ಆತ್ಮ ಗೂಡು ಬಿಟ್ಟ ಬಳಿಕ ದೇಹ ಅಗ್ನಿಮಣ್ಣಿನ ಪಾಲು. ಇನ್ನು ಈ ಸಾವಿರ ವಚನ ಇರಲಿ ಇದೊಂದು ಕೇಳಿ ದಯಮಾಡಿ. ಆತ್ಮ ಗೂಡು ಬಿಟ್ಟ ಬಳಿಕ ದೇಹ ಅಗ್ನಿಮಣ್ಣಿನ ಪಾಲು, ಶವದ ವಸ್ತ್ರಗಳೆಲ್ಲ ಮಡಿವಾಳಿಯ ಪಾಲು, ಮಗನಿಟ್ಟ ಹಿಂಡುಗೂಳು ಹದ್ದು ಕಾಗೆಗಳ ಪಾಲು, ಹೆಂಡತಿ ಮಕ್ಕಳೆಲ್ಲ ನೆರರ ಪಾಲು, ತಾನು ಮಾಡಿದ ದಾನ ಧರ್ಮವೇ ತನ್ನ ಪಾಲು ಕಾಣ ಚನ್ನಮಲ್ಲಿಕಾರ್ಜುನ. ಎಂಥ ವಚನ ಇದು! ನೀವೇನು ಮಾಡ್ತೀರೋ ಅಷ್ಟೇ ಬರೋದು. ಅದ್ಭುತವಾದಂಥ ನೀವೇನು ಮಾಡ್ತೀರೋ, ನೀವೇನು ದಾನ ಧರ್ಮ ಮಾಡ್ತೀರೋ ಅದೇ ಬರೋದು. ಅದಕ್ಕೆ ಹೇಳೋದು ಪುಣ್ಯ ಅಂತಕ್ಕಂಥದ್ದು ಎಲ್ಲಿಂದ ಬರ್ತದೆ ಅಂದರೆ, ನೀವು ಅನ್ಕೊಂಡಿರ್ಬೋದು ಏನಂತಂದ್ರೆ, ಅಯ್ಯೋ ನಾವು ಅವ್ರಿಗೆ ಅಷ್ಟು ಹೆಲ್ಪ್ ಮಾಡಿದ್ವಿ, ನಂಗೆ ಮಾತ್ರ ಒಂದು ರೂಪಾಯಿನ ಹೆಲ್ಪ್ ಈ ಸರ್ ಗಲಾಟೆ ಮಾಡಿದ್ರೆ ಬುದ್ಧಿಯವ್ರಿಗೆ ಬಿಟ್ಟು ಹೊರಗಡೆ ಕಳಿಸ್ಬಿಡ್ತೀವಿ. ಜಾದು ಬೇಕು ಅಂದ್ರೆ ಸೈಲೆಂಟಾಗಿ ಕೂತ್ಕೊಳ್ಳಿ. ಅಯ್ಯೋ ನಾ ಅಷ್ಟು ಹೆಲ್ಪ್ ಮಾಡಿದೆ, ಒಂದು ರೂಪಾಯಿನ ಹೆಲ್ಪ್ ಮಾಡಲಿಲ್ಲ ನಂಗೆ ಅಂತಿದ್ದೀರಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾವ್ದು ಸಹಾಯ ಅಂದರೆ ನೀವು ಹುಷಾರಿಲ್ಲದೆ ಮಲಗಿದ್ದಾಗ ಯಾರೋ ಪುಣ್ಯಾತ್ಮ ರಕ್ತ ಕೊಡ್ತಾರಲ್ಲ, ಅದು ನಿಜವಾದ ದೇವರು. ದೇವ್ರು ಎಲ್ಲಿ ಬರ್ತಾನೆ ಅಂದರೆ ನೀವು ಅನ್ಕೊಂಡ್ರೆ ದೇವ್ರು ಎಲ್ಲಿ ಬಂದನು ಅಂದರೆ ತ್ರಿಶೂಲ ಹಾಕೊಂಡು, ಹಾವು ಸುತ್ಕೊಂಡು, ಮತ್ತು ಎಂಥದ್ದು ಡಮರುಗ ಹಿಡ್ಕೊಂಡು ಬರಲ್ಲ, ದೇವರ ರೂಪದಲ್ಲಿ ಒಬ್ಬತ್ತಾನೆ. ಯಾರು ಅಂದರೆ ನಿಜವಾಗಿ ಆವತ್ತು ಹುಷಾರಿಲ್ಲದಾಗ ಬಂದು ಕಾಪಾಡ್ತಾರಲ್ಲ ಡಾಕ್ಟ್ರ್ ಇರ್ಬೋದು, ನಮ್ಮನ್ನು ಕರ್ಕೊಂಡೋಗಿ ಸೇರಿಸ್ತಾರಲ್ಲ ಆಂಬುಲೆನ್ಸ್ನವ್ರು ಇರ್ಬೋದು, ನಮಗೆ ಹುಷಾರಿಲ್ಲದೆ ಹಾರ್ಟ್ ಅಟ್ಯಾಕ್ ಆದಾಗ ತಗೊಂಡೋಗಿ ಎಲ್ಲೋ ಒಂದು ಕಡೆ ಬಾ ನೀನು ಆಸ್ಪತ್ರೆಗೆ ಅಂತ ಕರ್ಕೊಂಡೋಗ್ತಾರಲ್ಲ, ಅದೇ ದೇವ್ರ ರೂಪ. ಯಾವನೋ ಒಬ್ಬ ಕೂತ್ಕೊಂಡಂತ ಏನಂತಂದ್ರೆ ಭಾಳ ಹತ್ರ ಪೂಜ್ಯರಂಗೆ ಶಿವ ಶಿವನಿಗೆ ಭಾಳ ಹತ್ರ, ಏನು ಈಶ್ವರನ ಜೊತೆಗೆ ಭಾಳ ಚೆನ್ನಾಗಿದ್ದಂತೆ. ಪ್ರವಾಹ ಬಂದ್ಬಿಡ್ತು ಇದ್ದಕ್ಕಿದ್ದಂಗೆನೆ. ಏನು ಪ್ರವಾಹ ಬಂದಾಗ, ಏ ಬುದೇ ಪ್ರವಾಹ ಬಂತು ಪ್ರವಾಹ ಬಂತು ಓಡಿ ಓಡಿ, ಏ ಇಲ್ಲಪ್ಪ ನನಗೆ ಶಿವ ಇದ್ದಾನೆ, ನಿಮ್ಮ ಪಾಟಿ ನೀವು ಹೋಗಿ. ಏನು ಪ್ರವಾಹ ಇಲ್ಲಿವರೆಗೂ ಬಂತು ಇಲ್ಲಿವರೆಗೂ ಬಂತು. ಬಂದಾಗ ಏನು ಮಾಡಿದ್ರು, ಒಂದು ಬೋಟ್ ಬಂತು. ಬೋಟ್ ಅಂದ್ರೆ ದೋಣಿ, ಏನಂತಾರಲ್ಲ ಅಡಗಲಿ ಅಂತ ಏನಂತಾರಲ್ಲ ನಮ್ಮಲ್ಲಿ, ಅಡಗ ಅಡುಗೇನು ಅಡಗಲ್ಲ, ಏನು ದೋಣಿನ ತೆಪ್ಪ ಅಂತಾರೆ. ಹಾಂ, ಅದು ಕಳಿಸ್ತಾ ಬುದ್ಧಿ ಹತ್ಗಳಿ ಬನ್ನಿ ಬುದ್ಧಿ, ಎಲ್ಲ ಪ್ರವಾಹ ಬಂದು ಕೊಚ್ಕೊಂಡೋಯ್ತಾ ಇದೆ. ಇಲ್ಲಪ್ಪ ನನಗೆ ಈ ಶಿವ ಅವನ ಹೋಗುವ. ಆಗಲೂ ಹತ್ನಿಲ್ಲ ಅವ. ಏನು ಇಲ್ಲಿಗಂಟು ಬಂದು ಇಲ್ಲಿಗಂಟು ಬಂತು ನೀರು, ಆಗಲೂ ಹತ್ನಿಲ್ಲ. ಕೊನೆ ಲಾಸ್ಟಲ್ಲಿ ಒಂದು ಹೆಲಿಕಾಪ್ಟರ್ ಬಂತಂತೆ. ಹೆಲಿಕಾಪ್ಟರ್ ಬಂದು, ಗುರುಗಳೇ ಹತ್ಗಳಿ ಬನ್ನಿ ಹತ್ಗಳಿ ಬನ್ನಿ, ಇನ್ನೇನು ಎಲ್ಲ ಪ್ರವಾಹ ಬಂದು ಕೊಚ್ಕೊಂಡೋಯ್ತೆ, ಇಲ್ಲಿವರೆಗೆ ಬಂತು. ಏ ಇಲ್ಲಪ್ಪ ನಂಗೆ ಈಶ್ವರವನ್ನ ಕಾಪಾಡ್ತಾನ. ಇಲ್ಲಿವರೆಗೆ ಬಂತು ಇಲ್ಲಿವರೆಗೆ ಬಂತು ಇಲ್ಲಿವರೆಗೆ ಬಂದು ಮುಳುಗೆ ಹೋಗ್ಬಿಟ್ಟ. ಏನು ಸ್ವರ್ಗದಲ್ಲಿ ಹೋಗಿ ನಿಂತಾನೆ ಈಶ್ವರನ ದಂಡಲ್ಲಿ ಕೈಲಾಸದಲ್ಲಿ, ಭಾರಿ ಕೋಪತ್ಕೊಂಡು ನನಗೆ ಬೇಕಾಗಿರೋನಿಗೆ ಈ ಥರ ಮಾಡಿದ್ನಲ್ಲ ಅಂದ್ಬಿಟ್ಟು ಕಿವುಲಿ ಕರೆದ, ಅವನು ಕರೆದ, ಇವನು ಕರೆದ, ಎಲ್ಲರೂ ಕರೆದ. ಆಮೇಲೆ ಇವನ ಹತ್ರ ಬನ್ನ ಪೂಜಾರ ಹತ್ರ, ಏನಪ್ಪ ಪೂಜಾರ್ರೆ ನಾನು ನೀವು ಬೇಕಾಗಿರವ ನನಗೆ, ಏ ನೀನು ನನಗೆ ಬೇಕಾಗಿರವ ಅಂತ ಜನಗಳು ಕಳಿಸಿ ಓಡು ಓಡು ಅಂದು ನೀವು ಓಡ್ನಿಲ್ಲ. ಪುನಃ ನನಗೆ ಬೇಕಾಗಿರವ ಅಂದ್ಬಿಟ್ಟು ತೆಪ್ಪ ಕಳಿಸ್ತಿ, ಅದಕ್ಕೂ ಹತ್ನಿಲ್ಲ. ನನಗೆ ಬೇಕಾಗಿರವ ಉಳ್ಕೊಳ್ಳಿ ಅಂದ್ಬಿಟ್ಟು ಹೆಲಿಕಾಪ್ಟರ್ ಕಳಿಸ್ತಿ, ಅದಕ್ಕೂ ಉಳ್ಕೊಳ್ಳಿಲ್ಲ. ಇವ್ರಿಗೆಲ್ಲ ಹತ್ತತ್ತು ವರ್ಷ ಶಿಕ್ಷೆ ಆದರೆ ನೀನು ಮೂವತ್ತು ವರ್ಷ ಶಿಕ್ಷೆ ಇದ್ದಂಥ ದೇವರು. ಅಂದರೆ ದೇವರಿಗೆ ರೂಪ ಇಲ್ಲ. ಆತ್ಮೀಯರೇ, ನೀವೆಲ್ಲರೂ ಚಪ್ಪಾಳೆ ಹೊಡಿಬೇಕಾಗಿರೋದು ನಿಜವಾಗಿ ಯಾರಿಗೆ ಅಂದರೆ, ನಿಜವಾಗಿ ನಮಗೊತ್ತು ತನ್ನ ಕೊಡ್ತಾ ಇದ್ರಲ್ಲ. ನೀವು ಅನ್ಕೋಬೋದು ಫೋರ್ ಜಿ ಫೈವ್ ಜಿ ಆ ಜಿ ಈ ಜಿ ಕಂಪ್ಯೂಟ್ರು ನೆಟ್ಟು ಏನು ಬೇಕಾದರೂ ಬರ್ಬೋದು, ಆದರೆ ಅಕ್ಕಿ ಬರೋದು ಮಾತ್ರ ರೈತರಿಂದ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕೆಂದ್ರೆ ರೈತರು ಮಾತ್ರ ಸಾಧ್ಯ. ಇನ್ನುಳಿದ ಜಗತ್ತಲ್ಲಿ ಇನ್ನು ಯಾರು ಬೇಕಾದ್ರೂ ಸ್ಟ್ರೈಕ್ ಮಾಡಿ ಬದುಕ್ಬೋದು, ಯಾರು ಬೇಕಾದ್ರೂ ಸ್ಟ್ರೈಕ್ ಮಾಡಲಿ, ಏನಾಗಲ್ಲ. ಆದರೆ ರೈತರು ನಾ ಬೆಳೆದ್ಬಿಟ್ಟು ನಾ ಯಾರಿಗೂ ಮಾರಲ್ಲ, ನಾ ಬೆಳೆದ್ಬಿಟ್ಟು ಯಾರಿಗೂ ನಾ ಕೊಡಲ್ಲ ಅಂತ ಏನಾರು ಕೂತ್ಕೊಂಡ್ಬಿಟ್ರೆ ಜಗತ್ತಲ್ಲಿ ಯಾರೂ ಉದ್ಧಾರವಾಗಲ್ಲ. ಅಂಥ ರೈತರ ಮಕ್ಕಳಾಗಿ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಏನಂತ ಅಂದರೆ ನಾವು ನಾಲ್ಕು ಜನಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತರೇ ವಿನಃ ಬೇಡುವವರು ನಾವಲ್ಲ ಅಂತ. ಅಂಥ ರೈತರ ಪಾದಕ್ಕೆ ಒಂದು ದೊಡ್ಡ ನಮಸ್ಕಾರ.
ಇನ್ನೊಂದೇನು ಅಂದರೆ, ನೀವು ಅನ್ಕೊಂಡಿರ್ಬೋದು, ತಾವೆಷ್ಟು ಜನ ಬಾರ್ಡ್ರ್ ನೋಡಿದಿರೋ, ಒಂದೊಂದು ಸಾರಿ ಅವಕಾಶ ಸಿಕ್ಕಿದಾಗ ದಯಮಾಡಿ ಇತ್ತೀಚೆಗೆ ಮೊದಲ ಥರ ಕಾಲ ಏನಲ್ಲ, ತುಂಬ ಅವಕಾಶಗಳು ಸಿಗುತ್ತೆ. ಬಾರ್ಡ್ರ್ಗಳು, ಹೊರದೇಶ, ಹೊರ ರಾಜ್ಯಗಳು ನೋಡೋಕ್ಕೆ ಹಗಲು ರಾತ್ರಿ ಅಂತ ಕಾಯ್ತಿರ್ತಾರಲ್ಲ ಸೈನಿಕರು, ಆ ಸೈನಿಕರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಯಾಕೆಂದ್ರೆ ಸೈನಿಕರಿಲ್ಲ ಅಂದ್ರೆ ನಾವಿಲ್ಲ, ನಾವಿಲ್ಲದೆ ಹೋದ್ರೆ ದೇಶ ಇಲ್ಲ ಅಂತ ಸೈನಿಕರಿಗೆ ಒಂದು ಚಪ್ಪಾಳೆ ಬರಲಿ. ಕೊನೆಯದಾಗೇನು ಅಂದರೆ, ಯಾರಾದರೂ ಪೊಲೀಸ್ನವ್ರಿಗೆ ಸಂಬಂಧಿಕರು ಎಲ್ಲರೂ ಯಾರಾದ್ರು ಇದ್ದೇ ಇರ್ತೀರಿ, ನಿಜವಾಗಿ ತಮ್ಮ ಮನೇಲಿ ಹಬ್ಬ ಮಾಡ್ದೇನೆ ಬೇರೆಯವರನ್ನ ಹಬ್ಬ ಮನೆ ಮಾಡಲಿ ಅಂತಕ್ಕಂಥವ್ರು ಪೊಲೀಸ್ನವರು, ಅವ್ರಿಗೊಂದು ದೊಡ್ಡ ನಮಸ್ಕಾರ. ಪೊಲೀಸ್ನವ್ರಿಗೆ ಹೇಗೆ ಅಂದರೆ ಎಲ್ಲರ ಮನೆಯೂ ಹಬ್ಬ ಮಾಡಿಸ್ತಾರೆ, ಆದರೆ ತನ್ನ ಮನೇಲಿ ಹಬ್ಬ ಮಾಡ್ತಾ ಏನು ಅಂತ ನೋಡಲ್ಲ. ಯಾಕಂದ್ರೆ ಒಂದ್ಸರಿ ಏನಾಯ್ತಂತೆ ಅಂದರೆ, ಪೊಲೀಸ್ನವರು ಟಾಕ್ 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 ಅಲ್ಲಿ ನಡ್ಕೊಂಡು ಹೋಯ್ತಿದ್ರಂತೆ. ದೊಡ್ಡವರು ಗೊತ್ತು, ಹಿಂದಿನ ಕಾಲದಲ್ಲಿ ನೆಲಬಾವಿ ಅಂತಿತ್ತು, ಅಂದರೆ ಈಗಿಲ್ಲ ಬಿಡಿ, ಆ ಬಾವಿಗಳೇ ಇಲ್ಲ. ಆ ನೆಲಬಾವಿ ಅಂತಿತ್ತಲ್ಲ, ಇವ್ರಿಗೆ ಗೊತ್ತಿಲ್ಲ, ವಾಕಿಂಗ್ ಹೋಯ್ತಿರಲ್ಲ, ಟಾಕ್ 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 ಅಂತ ಅವ್ರ ಸ್ಟೈಲ್ ಗೊತ್ತಲ್ಲ, ದಡಾರ್ ಅಂತ ಬಿದ್ದೋಗ್ಬಿಟ್ರು. ಯಾರೋ ಏ ಏನೋ ಬಿದ್ದೋಗ್ಬಿಟ್ರು, ಏನೋ ಸೌಂಡ್ ಬಂತು ಅಂದ್ರೆ, ಏ ಯಾರೋ ಬಿದ್ದೋಗ್ಬಿಟ್ಟವ್ರೆ, ಯಾರೋ ಬಿದ್ದೋಗ್ಬಿಟ್ಟವ್ರೆ ಅಂದ್ರೆ ಏನು ಪೊಲೀಸ್ನವರೆಲ್ಲ ನೋಡ್ತಾವ್ರೆ, ಯಾರೋ ಬಿದ್ದೋಗ್ಬಿಟ್ಟವ್ರೆ. ಸರಿ ಹಗ್ಗ ಬಿಟ್ರಿ ಹಗ್ಗ ಬಿಟ್ರಿ ಅಂದ್ರು ಹಿಂದೆ ರಾಟೆ ಅಂತ ಇತ್ತು, ನಿಮಗೆ ಗೊತ್ತಾಗಲ್ಲ ಬಿಡಿ ಈ ಕಾಲದ ಕಂಪ್ಯೂಟರ್ಗಳಿಗೆ, ಹಿರಿಯ ಯಜಮಾನರುಗಳಿಗೆ ಗೊತ್ತು. ರಾಟೆ ಬಿಟ್ರು, ರಾಟೆಲಿ ಹಗ್ಗ ಹಾಕಿ ಎಳಿತಾವ್ರೆ ಎಳಿತಾವ್ರೆ ಎಳಿತಾವ್ರೆ, ಗ್ರಾಚಾರಕ್ಕೆ ಬಿದ್ದೋಗಿದ್ದವರು ಸಬ್ ಇನ್ಸ್ಪೆಕ್ಟ್ರು. ಏನು ಸಬ್ ಇನ್ಸ್ಪೆಕ್ಟ್ರ್ ಎಳೆದು ಎಳೆದು ಮ್ಯಾಲಕ್ಕೆ ಬಂದ್ರಲ್ಲ, ಈ ಪೊಲೀಸ್ನವ್ರು ಏನು ಮಾಡಿದ್ರು, ಹಗ್ಗ ಬಿಟ್ಬಿಟ್ಟು ಎಸ್ ಸಾರ್ ಅಂದ್ರು, ದಟಾರ್ನ ಪುನಃ ಬಿದ್ದೋಗ್ಬಿಟ್ರು. ಅಷ್ಟಕ್ಕೆ ಸರ್ಕಲ್ ಇನ್ಸ್ಪೆಕ್ಟ್ರ್ ಬಂದರು. ಏ ಏನಪ್ಪ ಸರ್, ಸಬ್ ಇನ್ಸ್ಪೆಕ್ಟರ್ ಬಿದ್ದೋಗ್ಬಿಟ್ಟವ್ರ ಸರ್. ಏನ್ರಿ ಹುಡುಗಾಟ ಆಡಿರೇನ್ರಿ, ಸಬ್ ಇನ್ಸ್ಪೆಕ್ಟರ್ ಬಿದ್ದೋಗಿದಾರ, ಹಗ್ಗ ಬಿಡ್ರಿ ಅಂದ್ರೆ ಏನು ಹಗ್ಗ ಬಿಟ್ರು, ರಾಟ ಬಾವಿಲಿ ಎಳಿತಾವ್ರೆ ಎಳಿತಾವ್ರೆ ಎಳೆದ್ರು, ಇನ್ನೇನು ಸಬ್ ಇನ್ಸ್ಪೆಕ್ಟ್ರು ಇಲ್ಲಿಂದ ಬಂದು ಮ್ಯಾಲಕ್ಕೆ ಬಂದು ಮ್ಯಾಲಕ್ಕೆ ಬತ್ತಾವ್ರೆ, ಮೇಲಕ್ಕೆ ಬಂದ್ರಲ್ಲ ಈಗ ಹಗ್ಗ ಹಿಡ್ಕೊಂಡು ನೆಟ್ಟಿಗೆ ಎದುರುಗಡೆ ನಿಂತಿದ್ದವರು ಸರ್ಕಲ್ ಇನ್ಸ್ಪೆಕ್ಟ್ರು. ಇವ್ರೇನು ಮಾಡಿದ್ರು, ಸರ್ಕಲ್ ಇನ್ಸ್ಪೆಕ್ಟ್ರು ನೋಡಿದ್ರಲ್ಲ, ಎಸ್ ಸಾರ್ ಅಂದ್ಬಿಟ್ಟು ತಾನೇ ಬಿಟ್ಬಿಟ್ಟು ದಡಾರ್ನ ಕೆಳಗೆ ಬಿದ್ದೋದ್ರು. ಅಂದರೆ ತಾನೇ ಬಿದ್ದುಬಿಟ್ಟು ನಿಂತರು ಅಂತಂದರೆ ತಪ್ಪು ತಿಳ್ಕೊಬೇಡಿ, ಪ್ರಾಣಕ್ಕಿಂತ ಕರ್ತವ್ಯನೇ ಮುಖ್ಯ ಅನ್ನೋರು ಪೊಲೀಸ್ನವರು. ಅವ್ರಿಗೊಂದು ಚಪ್ಪಾಳೆ ಬರಲಿ. ನಾನು ಮನುಷ್ಯನ ಜೀವನದಲ್ಲಿ ಏನು ಅಂದರೆ, ನಾನು ಅವಾಗಿಂದ ಹೇಳ್ತಿದ್ದೆ, ಜೀವನದಲ್ಲಿ ತಂದಿಟ್ಟಷ್ಟು ಕೊಡಬಾರ್ದಂತ. ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಮಾಡಿ. ಈಗ ಉದಾಹರಣೆಗೆ ನಮ್ಮ ಒಬ್ಬರು ಮೇಡಮ್ ಮಾಡಿದ್ರು, ಇವರು ಯಾರು ಅದ್ಭುತವಾದಂಥ ಧ್ವನಿ. ಅವ್ರು ಏನಾಗಿದೆ ಅಂದರೆ ಅವ್ರಿಗೆ ಪ್ರೋತ್ಸಾಹ ಇರಲ್ಲ. ಮೊದಲು ಏನು ಅಂದರೆ ಟಿ ವಿಗಳಲ್ಲಿ ಮಾಧ್ಯಮ ಇರಲಿಲ್ಲ. ನಾವು ನಾವು ಬಂದಾಗ ಟಿ ವಿಗಳಲ್ಲಿ ಮೊಬೈಲ್ ಇರಲಿಲ್ಲ. ನಿಮಗೆ ಗೊತ್ತೋ ಗೊತ್ತಿಲ್ವೋ, ಹದಿನೆಂಟು ವರ್ಷಗಳ ಹಿಂದೆ ಜೀ ಕನ್ನಡದಲ್ಲಿ ಪ್ರತಿನಿತ್ಯ ನಮ್ಮ ಕಾರ್ಯಕ್ರಮ ಇತ್ತು. ಕಾಮಿಡಿ ಕಿಲಾಡಿಗಳು ಶೋವಲ್ಲಿ ಚಿಕ್ಕಣ್ಣ, ನಾನು, ಪ್ರತಾಪ್ ಎಲ್ಲರ ಟೀಮಲ್ಲಿ ನಮ್ಮ ಕಾರ್ಯಕ್ರಮ ಜೀ ಕನ್ನಡದಲ್ಲಿ ಸ್ಟಾರ್ಟ್ ಆಯಿತು. ಅನುಶ್ರೀಗಿಂತ ಹಿಂದೆ ಹೇಮಾಶ್ರೀ ಅಂತ ನಮ್ಮ ಪೀರಿಯಡಲ್ಲಿ ಆ್ಯಂಕರ್ ಆಗಿದ್ದರು. ಅವ್ರ ಕಾಲದಲ್ಲಿ ಏನಿತ್ತು ಅಂದರೆ ಮೊಬೈಲ್ ಕನ್ವೀನಿಯಂಟ್ ಇರಲಿಲ್ಲ. ನಮಗೇನಿತ್ತು ಅಂದರೆ ಡಬ್ಬ ಮೊಬೈಲು, ಅದಕ್ಕೆ ಕೀಪ್ಯಾಡ್ ಸೆಟ್ಟು ಅಂತಾರಲ್ಲ ಅದು.
ಆ ಕಾಲದಲ್ಲಿ ನಾವು ಇದ್ದಾಗ ಈಗ ತುಂಬ ಅನುಕೂಲತೆ ಇದೆ. ದಯಮಾಡಿ ನಾ ಕೇಳ್ಕೊಳ್ಳೋದು ಇಷ್ಟೇ, ಮನುಷ್ಯನ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಒಂದೇನು ಅಂದರೆ ಜಗತ್ತಲ್ಲಿ ಹೆಸರು ಶಾಶ್ವತ ಉಳಿಸ್ಕೋಬೇಕು ಅಂದರೆ ಅದಕ್ಕೆ ಒಂದು ಮಾತು ಹೇಳ್ತಾರೆ, ಹಿಂದ್ಗಡೆ ಗೊತ್ತಿರಬೇಕು ತಮ್ಮ ಯಾರು ಹಳೆಯ ವಿದ್ಯಾರ್ಥಿಗಳು ಗೊತ್ತು, ಒಂದು ಮಾತಿದೆ, king is dead long live the king ಅಂತ. ಅಂದರೆ ರಾಜ ಸತ್ತೋಗ್ಬಿಟ್ಟ, ಸಾವಿರಾರು ವರ್ಷ ಬದುಕಲಿ ಅಂತ ಒಂದು ಮಾತಿದೆ. ಅದರ ಅರ್ಥ ಏನು ಅಂದರೆ ರಾಜ ಸತ್ತ ಸಾವಿರಾರು ವರ್ಷ ಬದುಕಲಿ ಅಂದರೆ ಅದಲ್ಲ. ಏನರ್ಥ ಹೇಳಿ? ರಾಜ ಸತ್ತ ಸಾವಿರಾರು ವರ್ಷ ಬದುಕಲಿ ಅಂದರೆ ಅವನು ಮಾಡಿರುವ ಕೆಲಸ, ಅವನು ಮಾಡಿರುವ ಸಾಧನೆಗಳು ಸಾವಿರಾರು ವರ್ಷ ಉಳಿಲಿ ಅಂತಕ್ಕಂಥ ಮಾತು. ಸಾವಿಲ್ಲದವ್ರು ಯಾರು ಅಂದರೆ ಶರಣರು. ಸಾವಿಲ್ಲದೆ ಇರೋರು ಯಾರು ಅಂದರೆ ಶರಣರು. ಪೂಜ್ಯರುಗಳಿಗೆ ನೋಡಿ, ನೀವು ನಂಬ್ತಿರೋ ಬಿಡ್ತಿರೋ, ಇವತ್ತು ಕೂಡ ನೀವು ಯಾ ನಾವುಗಳು ನೋಡಿ, ನಮ್ದೊಂದು ಒಳ್ಳೆ ಬುದ್ಧಿ, ನಮ್ಮ ಧರ್ಮದವ್ರದ್ದು ಒಂದು ಒಳ್ಳೆ ಬುದ್ಧಿ ಏನಂದರೆ, ಮಂತ್ರಾಲಯಕ್ಕೆ ಯಾರು ಹೋಗಿ ನೀವು, ತಿರುಪತಿಗೆ ಯಾರು ಹೋಗಿ ನೀವು, ಯಾವ ಊರು ಪಂತಿಲಾರು ಕೂತ್ಕೊಳ್ಳಿ, ಏನು ಹೇಳ್ತೀರಿ? ಏನು ಹೇಳ್ತೀರಿ ಅಂದ್ರೆ ಯಾರು ಮಾತಾಡಲ್ವಲ್ಲಪ್ಪ. ಊಟಕ್ಕೆ ಕೂತ್ಕೊಂಡು ಏನು ಹೇಳ್ತೀರಿ? ತಿರುಪತಿಲಿ ಕೂತ್ಕೊಂಡ್ರುವೆ, ಮಂತ್ರಾಲಯದಲ್ಲಿ ಕೂತ್ಕೊಂಡ್ರುವೆ, ಯಾವ ಊರಲ್ಲಿ ಊಟ ಮಾಡೋದು ಕೂತ್ಕೊಂಡ್ರು ಏನು ಹೇಳ್ತೀರಿ? ಸಾಂಬ ಜೈ ನಮ ಪಾರ್ವತಿ ಹೇಳಿ ನೋಡೋಣ. ಸಾಂಬ ಜೈ ನಮ ಅಲಕ್ ನಿರಂಜನ ಗುರುಮಲ್ಲೇಶ ಮಹಾಪ್ರಭು ಶ್ರೀಮನ್ ನಿರಂಜನ ಭಿಕ್ಷೇಶ. ನೋಡಿ ಹೇಗಿದೆ ಅಂದರೆ, ಎಲ್ಲೂ ಕೂತ್ಕೊಂಡ್ರು ಗುರುಮಲ್ಲೇಶ್ವರನ ಯಾಕೆ ನೆನೀತೀರಿ ಅಂದರೆ, ಆ ಗುರುಮಲ್ಲೇಶ್ವರರು ಒಬ್ಬರು ಪವಾಡ ಪುರುಷರ ಜೊತೆಗೆ ಅವ್ರ ಶಕ್ತಿ. ಇವತ್ತು ನಾನು ಶ್ರೀಮಠವನ್ನು ನೋಡಿದಾಗ ನಂಗೆ ಖುಷಿ ಆಯ್ತೇನು ಅಂದರೆ, ಈ ಬಿಲ್ಡಿಂಗ್ ನೋಡಿರಲಿಲ್ಲ. ಪೂಜ್ಯರು ನಿಜವಾಗೂ ಕೂಡ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ನೀವು ದಯವಿಟ್ಟು ಇನ್ನೊಂದೇನು ಅಂದರೆ, ಒಂದೊಂದು ಸಾರಿ ಅನಿಸುತ್ತೆ ನಿಮಗೆ ಏನಂತಂದರೆ, ಬುದ್ಧಿಯವರು ಅಯ್ಯೋ ಶ್ರಾವಣ ಮಾಸದ ಪೂಜಾದಿ ಯಾತಕ್ಕೆ ಮಾಡಿದ್ರು ಆಗೋದು, ಮಾಡದೆ ಹೋದ್ರು ಇಲ್ಲ. ಮೊದಲನೇದಾಗಿ ಏನು ಅಂದರೆ, ನಿಮ್ಮೆಲ್ಲ ಮಾತೆಯರ ಪಾದಕ್ಕೆ ನಂದೊಂದು ದೊಡ್ಡ ನಮಸ್ಕಾರ. ಯಾಕೆಂದರೆ ಗುರುವಾರ ನೀವು ಬಂದಿದ್ದೀರಲ್ಲ, ಬೇರೆ ಜಿಲ್ಲೆಯಲ್ಲಿ ಇಷ್ಟು ಜನ ಹೆಂಗಸರು ಮಾತ್ರ ಬರಲ್ಲ. ಸೋಮವಾರದಿಂದ ಶುಕ್ರವಾರ ಗಂಟ ನೀವು ಎಂಥ ದುಡ್ಡು ಕೊಡ್ತೀನಿ ಬನ್ನಿ ಅಂದರೂ ಕೊಡಲ್ಲ, ಯಾನ್ ಕೊಟ್ಟರು ಬಿಡಲ್ಲ. ಕಾರಣ ಏನು? ಅಯ್ಯ ಅದಕ್ಕೆಲ್ಲ ಸಹ ಸೀರಿಯಲು ಏನು ಹಾಕೊಂಡು ಆರು ಗಂಟೆ ಕೂತ್ಕೊಂಡ್ರೆ ಎಂಟೂವರೆ ಒಂಬತ್ತು ಗಂಟೆ ಗ್ರಾಚಾರಕ್ಕೆ ಕಂಡು ಬಂದ್ಬಿಟ್ರೆ ನಿನ್ನಲ್ವೇನಾದ್ರೆ ಅಯ್ಯ ಕೂತ್ಕೊಳ್ಳಿ, ಇನ್ನೂ ಅದು ಎಂಥದ ಮಾಲ ಮುಗುದೇ ಇಲ್ಲ ಅಂತಾರೆ. ಆತ್ಮೀಯರೇ, ನಿಜವಾಗಿ ಯಾಕೆ ಅಂದರೆ ಸೀರಿಯಲ್ಗಳಲ್ಲಿ ಮಾಡ್ತಿದ್ರು ದಯವಿಟ್ಟು ಮಕ್ಕಳು ಕುಂಡಿಸ್ಕೊಂಡು ಸೀರಿಯಲ್ ನೋಡಬೇಡಿ. ನಮ್ಮ ಸಂಪ್ರದಾಯ ಎಲ್ಲ ಯಾರು ಸೀರಿಯಲ್ ನೋಡೋದು. ಆಮೇಲೆ ಇನ್ನೊಂದೇನು ಅಂದರೆ, ತಂದೆ ತಾಯಿಯರನ್ನ ಆಶ್ರಮ, ವೃದ್ಧಾಶ್ರಮ, ಅನಾಥಾಶ್ರಮ ಎಲ್ಲಿದೆ ನಮಗೆ? ನಮಗೆಲ್ಲಿದೆ? ನಾವು ಜಗತ್ತಲ್ಲಿ ಬೇಕಾದಷ್ಟು ಮಾತಾಡ್ತೀವಿ, ತಂದೆ ತಾಯಿಯರನ್ನ ಸಾಕದೆ ಅಂದಮೇಲೆ ನಾವು ಹುಟ್ಟೇನು ಪ್ರಯೋಜನ? ನಾವೇನಾಯ್ತೀವಿ ನಾಳೆ? ನಾವೇನಾಯ್ತೀವಿ ನಮ್ಮ ಮಕ್ಕಳಿಗೆ? ನಮಗೂ ವಯಸ್ಸಾಗಲ್ವಾ?
ಬರೀ ಭ್ರಮೆ, ಜೀವನ ಇಷ್ಟೇನೆ. ನೀವೇನು ಯೋಚನೆ ಮಾಡಬೇಡಿ. ಜಗತ್ತಲ್ಲಿ ಯಾವ ವ್ಯಕ್ತಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾನೋ ಅವನಿಗಿಂತ ಜಗತ್ತಲ್ಲಿ ಶ್ರೇಷ್ಠವಾದ ವ್ಯಕ್ತಿ ಯಾರೂ ಇಲ್ಲ, ಯಾರೂ ಇಲ್ಲ. ನೀವೇನು ಮಾಡಬೇಡಿ. ಏನು ಅಂದರೆ ಅವ್ರು ಕೇಳಿದ್ರು ಅರಮನೆ ಕಟ್ಟು, ಇವ್ರು ಕೇಳಿದ್ರು ಇದು ಕಟ್ಟು, ಬಿಲ್ಡಿಂಗ್ ಕಟ್ಟು, ಏನೂ ಇಲ್ಲ. ಇರ್ತಕ್ಕಂಥ ತಂದೆ ತಾಯಿಗಳ ಊಟ, ಮಕ್ಕಳನ್ನು ನೆಮ್ಮದಿ. ನೀವು ಅನ್ಕೊಂಡಿರ್ಬೋದು ಏನಂತಂದ್ರೆ ಅದು ಮಾಡಿದ್ರೆ ನೆಮ್ಮದಿಯಾಗಿದ್ರೇನು, ಇದು ಮಾಡಿದ್ರೆ ನೆಮ್ಮದಿಯಾಗಿದ್ದೇನೋ. ಒಂದು ಮಾತು ಹೇಳ್ತಾರೆ ಸಿದ್ಧಗಂಗಾ ಸ್ವಾಮೀಜಿಯವರು ಒಂದು ಮಾತು. ಎಂಥ ಮಾತು ಅಂದರೆ, ಮಕ್ಕಳನ್ನು ಮಕ್ಕಳನ್ನು ಓದಿಸ್ಬೇಕಾದ್ರೆ ಅದ್ರ ಒಂದು ದೊಡ್ಡ ಮಾತಿದೆ ಮಕ್ಕಳನ್ನು. ಅಂತಹ ಮಾತಿನಲ್ಲಿ ನಾವೇನೂ ಮಾಡಬೇಕಾಗಿಲ್ಲ. ಜೀವನದಲ್ಲಿ ತಂದಿದ್ದಷ್ಟಕ್ಕೆ ಜೀವನ ಮಾಡಬಾರ್ದು, ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದೇ ಒಂದು ಮಾತು ತಿಳ್ಕೊಳ್ಳಿ. ಯಾಕಂದರೆ ಯಾವನೊಬ್ಬ ಕಳ್ಳ ಇದ್ದಂತೆ, ಚಿಪ್ ಶಿಪ್. ಆ ಕಳ್ಳ ಏನಂದ್ರೆ ಪ್ರತಿನಿತ್ಯ ಪೆಕ್ ಪ್ಯಾಕೆಟ್ ಮಾಡೋದು, ಅಲ್ಲಿ ಕೊಯ್ಯೋದು, ಇಲ್ಲಿ ಕೊಯ್ಯೋದು, ಬಸ್ರು ಕೊಯ್ಯೋದು, ಸಣ್ಣದಾಗಿ ಕಳೋದು, ಹಿಂಗೆ ಮಾಡ್ತಿದ್ದ. ಬೇಜಾರಾಗ್ಬಿಡ್ತು ಅವನಿಗೆ, ಏನು ದಿನ ಇದನ್ನೇ ಕೊಟ್ಟರು ಏನು ಪ್ರಯೋಜನ ಅಂತ. ಅವ್ನು ಕೊನೆಗೆ ತೀರ್ಮಾನ ಮಾಡ್ದ, ಅರಮನೆ ಕದ್ಬಿಡು ಅಂತ. ಏನು ಹೊಡೆದ ಅರಮನೆ, ಹೊಡೆದ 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 ಬೆಳಗ್ಗೆ ಮೂರು ಗಂಟೆ ಗಂಟೆ ಕೂದ್ನಂತೆ ಅರಮನೆನ. ಹೊಡೆದ್ಬಿಟ್ಟು ಏನು ಹೊಡೆದ ಅಂದರೆ ಕುದುರೆ ಕಟ್ಟಾಕಿರೋ ಜಾಗಕ್ಕೂ ಅದ ಇನ್ನೆಲ್ಲೂ ಹೋಗೋಕ್ಕಾಗಲಿಲ್ಲ. ಕೊನೆಗೆ ಯೋಚನೆ ಮಾಡ್ದ, ಏನು ಮಾಡೋದು, ಕುದುರೆನೇ ಹಿಡ್ಕೊಂಡ ಅವನ್ನ. ಕುದುರೆನೇ ತಕೊಂಬಂದ. ಮೂರುವರೆ ನಾಲ್ಕು ಗಂಟೆ ಆಯಿತು, ಐದು ಗಂಟೆ ಆಯಿತು, ನಿಮಗೆಲ್ಲ ಗೊತ್ತಿದೆ ಗನ್ನೌಸ್ ಹತ್ರ ಕುದುರೆ ತಕೊಂಬಂದ. ಏನು ಕುದುರೆ ತಕೊಂಬಂದು ನಿಂತ್ಕೊಂಡ, ಏ ಅರಮನೆ ಕುದುರೆ ಹೆಚ್ಚು ಕಮ್ಮಿ ಎಂಟು ಅಡಿ ಎತ್ತರ ಅದೇ. ಏನು ಬಂದವರೆಲ್ಲ ನೋಡ್ತಿದ್ರು ಕುದುರೆ, ನಮ್ಮ ಇವ್ರು ನೋಡಿದ್ರು, ಅಣ್ಣವ್ರು ಅಂತವ್ರು ನೋಡಿದ್ರು ಕುದುರೆನ. ಏನಪ್ಪ ಕುದುರೆ ಕೊಟ್ಬಿಟ್ಟೆ? ಕೊಟ್ಬಿಡ್ತೀನಿ ಸರ್. ರೈಟ್ ಎಷ್ಟು ಸರ್? ಇಪ್ಪತ್ತು ಸಾವಿರ ಅನ್ನ. ಹಾಂ ಹಾಂ, ಇವ್ರಿಗೆ ಕನ್ಫರ್ಮ್ ಆಗೋಯ್ತು, ನೀವು ಕದ್ಕೊಂಬಂದಿರೋದಿಯೇ. ಯಾರು ಕೊಟ್ಟರು ಇಪ್ಪತ್ತು ಸಾವಿರಕ್ಕೆ ಇದನ್ನ? ಏ ಇದು ಹೇಸರಗತ್ತೆ ಜಾತಿಗೆ ಸೇರಿದ ಕುದುರೆ ಕಡೆಯ, ಕರೆಕ್ಟಾಗಿ ರೈಟ್ ಹೇಳು ಸಾಕರೆ ಹತ್ತು ಸಾವಿರ ಕೊಡಿ ಸಾ ಅನ್ನ. ಇವರು ನೂರಕ್ಕೆ ನೂರು ಕನ್ಫರ್ಮ್ ಆಗೋಯ್ತು, ಇದು ಕದ್ಕೊಂಬಂದಿರೋ ಕುದುರೆ ಅಂತ. ಆಯಿತು ಕಣೆ, ಕುದುರೆ ನಾನು ಕೊಡೆ, ಒಂದು ರೌಂಡ್ ಓಡಿಸು ಅನ್ನ. ನೋಡಿ, ಅದಕ್ಕೆ ಕುದುರೆ ಓಡಿಸೋದು ಒಂದು ಕಲೆ. ನೀವೇನು ಅನ್ಕೊಂಡಿದ್ರೆ ಅಂದ್ರೆ ಹೀರೋ ಹೊಂಡದಾಗ ನಾಲ್ಕು ಗೇರ್ನು ಹಾಕ್ಬಿಟ್ಟು ಕೂತ್ಕೊಳ್ಳೋದಲ್ಲ. ಏನು ಕುದುರೆ ಓಡ್ಸಕ್ಕೆ ಹೋಗ್ತಿದಿರ್ತಾನೆ ಸರ್, ರಾತ್ರಿ ಓಡಿಸಿ ಓಡಿಸಿ ಬೆನ್ನೆಲ್ಲ ನೋವು ಬಂದ್ಬಿಟ್ಟದ ಸರ್, ನೀವೇ ಓಡಿಸಿ. ಇವ್ರು ಅದೇ ಕಾಯ್ಕೊಂಡಿದ್ರು. ಏನು ಕುದುರೆ ಮೇಲೆ ಹತ್ಕೊಂಡ್ರು, ಏನು ಮಾಮೂಲಿ ಈ ಕಡೆ ಬಿಟ್ರು, ಮಾರ್ಕೆಟ್ ಮಾರ್ಗ ಬಿಟ್ಟು ಅದಾಗ ಊರ್ದಿಗೆ ಬಂದು ತಲುಪ್ಕೊಂಡ್ರು. ಸಾಯಂಕಾಲ ಐದೂವರೆ ಐತಂತೆ. ಯಾವನೋ ಕಳ್ಳಕಂಬ ಬುಟ್ಟ ಹಾಕೊಂಡ್ರು ಕೇಳ್ದ, ಅಣ್ಣ ಕುದುರೆ ಕೊಟ್ಬಿಟ್ರೆ? ಕೊಟ್ಬಿಟ್ಟು ಕಣಪ್ಪ. ಎಷ್ಟು ಕೊಟ್ಬಿಟ್ರೆ ಅಣ್ಣ ಅನ್ನಂತೆ. ಅವ ಇದು ಸತ್ತಂದಿದ್ದಷ್ಟಕ್ಕೆ ಕೊಟ್ಬಿಟ್ಟು ಕಣಪ್ಪ ಅನ್ನಂತೆ. ತಂದಿದ್ದಷ್ಟಕ್ಕೆ ಕೊಟ್ರಿ ಅಂದ್ರೆ ಏನು ಹೇಳಿ, ರಾತ್ರಿ ನಾನು ಕತ್ಕೊಂಬಂದಿದ್ದೆ, ಈಗ ಇವರು ಕತ್ಕೊಂಡು ಹೋದರು ಅಂತ. ಜೀವನ ತಂದಿದ್ದಷ್ಟು ಕೊಡಬಾರ್ದು, ಏನಾದರೂ ಒಂದು ಸಾಧನೆ ಆಗಬೇಕು ಅಂತ ನಮಗೆ ನಮಗೆ ಯಾವಾಗಲೂ ಆಸೆ ತುಂಬಿರ್ತದೆ. ನೋಡಿ, ಹಾವಿನ ಬಾಯೊಳಿರ್ಪ ಕಪ್ಪೆಯು ಹಾರಾಡುವ ನೊಣವಂ ಕಂಡು ಹಾಸಿದಂತೆ. ಎಷ್ಟು ಆಸೆ ನಮಗೂ ನೋಡಿ.
ಹರಕೆಗೆ ತಂದಿದ್ದ ಕುರಿಮರಿಯು ತಳಿರು ತೋರಣವ ಮೇಯ್ದಂತೆ. ಆ ಕುರಿಮರಿ ಗೊತ್ತಿಲ್ಲ ಇನ್ನು ಐದು ನಿಮಿಷಕ್ಕೆ ತರದಾಕ್ಬಿಡ್ತಾರೆ ಅಂತ. ಅದೇನು ಮಾಡುತ್ತೆ, ಆ ತೋರಣನಿಗೆ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇರುತ್ತೆ. ಹಾವಿನ ಬಾಯುಡನ್ಪ ಕಪ್ಪೆಯು ಹಾರಾಡುವ ನೊಣವಂ ಕಂಡು ಆಶಿಸಿದಂತೆ. ಹಾವು ಕಪ್ಪೆ ನುಂಗ್ಕೊಂಡಿರ್ತದೆ, ಅದು ನುಂಗಬೇಕಾದ್ರೆ ಮುಂದ್ಗಡೆ ಆ ನೊಣ ಕಂಡುಬಿಟ್ಟು ಹಿಂಗಂತಿರ್ತದಂತೆ. ಮನುಷ್ಯನ ಜನ್ಮ ತುಂಬ ನಶ್ವರವಾದ್ದು. ಅದರಲ್ಲೇನು ಅಂದರೆ ಇಂಥ ಜನ್ಮದಲ್ಲಿ ನಾವು ಹುಟ್ಟಿ ಏನಾದರೂ ಸಾಧನೆ ಮಾಡಲಿಲ್ಲ, ಏನಾದರೂ ನಾವು ಸ್ವಲ್ಪ ಒಳ್ಳೇದು ಮಾಡಲಿಲ್ಲ, ಏನಾದರೂ ದಾನ ಧರ್ಮ ಮಾಡಲಿಲ್ಲ, ಏನಾದರೂ ಸಾಧನೆ ಮಾಡಲಿಲ್ಲ ಅಂದರೆ ಅದು ಜೀವನ ಅಲ್ಲ. ಯಾವತ್ತೂ ಕೂಡ ಒಂದು ಬದುಕು ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು. ಮಕ್ಕಳ ಮುಂದೆ ಟಿ ವಿ ಸೀರಿಯಲ್ ನೋಡಬೇಡಿ. ಮಕ್ಕಳ ಕೈಗೆ ದಯಮಾಡಿ ಇನ್ನೊಂದು ಹೇಳ್ತೀನಿ, ನಿಮ್ಮೆಲ್ಲರೂ ಬೇಕಾದಷ್ಟು ಜನ ಊಟ ಮಾಡಲಿಲ್ಲ ಅಂದರೆ ಮೊಬೈಲ್ ಕೊಟ್ಬಿಟ್ಟು ಊಟ ಮಾಡಿಸೋದಿದೆಯಲ್ಲ, ದಯವಿಟ್ಟು ಮಾಡಬೇಡಿ. ನಿಮ್ಮ ಅಕ್ಕ ಊಟ ಮಾಡದೆ ಹೋದರೂ ಪರವಾಗಿಲ್ಲ, ಇತ್ತೀಚೆಗೆ ನೋಡಿ ಎಷ್ಟು ಸಿ ಫೋನ್ಗಳಲ್ಲಿ ನೋಡಿ ಯಾವ ಮಕ್ಕಳು ಮೊಬೈಲ್ ನೋಡ್ತಾರೋ ಕೇವಲ ಹತ್ತು ವರ್ಷದೊಳಗಡೆ ಮಕ್ಕಳಿಗೆ ಕನ್ನಡಕ ಬೇಕೇ ಬೇಕಾಗಿದೆ. ದಯವಿಟ್ಟು ಊಟ ಮಾಡದೆ ಹೋದರೂ ಮೊಬೈಲ್ನ ಕೊಡಬೇಡಿ ಅಂತ ಹೇಳ್ತಾ ನಮ್ಮ ಜಾದೂ ಪ್ರದರ್ಶನ ಇನ್ನೊಂದು ಪ್ರದರ್ಶನ ಇದೆ. ಕೊನೆಯದಾಗಿ ಏನು ಅಂದರೆ, ನಿಮ್ಮೆಲ್ಲರ ಪೂಜ್ಯರ ಆಶೀರ್ವಾದದೊಂದಿಗೆ ನಿಮ್ಗೆ ಗೊತ್ತಿರಲಿ, ನಮಗೂ ಕೂಡ ಸಮಯ ಪ್ರಜ್ಞೆ ಅಂದರೆ ಒಂದು ಮಾತನ್ನು ಹೇಳಿ, ಸಮಯದ ಅಭಾವ ಇದೆಯಾ, ಟೈಮ್ ಇದೆಯಾ ಜಾಗ? ಯಾಕಂದ್ರೆ ಯಾರ ಕೇಳಿದ್ರಂತೆ ಹುಡುಗರನ್ನ, ಏ ಸಮಯ ಪ್ರಜ್ಞೆ ಅಂದ್ರೆ ಏನೋ, ಅದೇ ಸರ್ ನಿಮಗಿಲ್ವಲ್ಲ ಸಹ ಅದು ಅಂದಂತವ. ಯಾಕಪ್ಪ ಮತ್ತೆ ಬೆಲ್ಲೊಡೆದು ಕಾಲು ಗಂಟೆ ಆಗದ ಇನ್ನೂ ಬಿಡದೆ ಕೂತಿದ್ದಾರಲ್ಲ. ಯಾಕಂದ್ರೆ ನಿಮಗೂ ಏನಾದರೂ ಊಟ ತಿಂಡಿಗೆ ಸಮಯ ಲೇಟ್ ಆಗ್ಬಿಟ್ಟು ನೀವು ನನ್ನ ಮೇಲೆ ಶಾಪ ಹಾಕಿ ಆಗಾಗದು ಬೇಡ. ಯಾಕಂದ್ರೆ ತಮಗೆ ಗೊತ್ತಿದೆ, ತಾವೆಲ್ಲ ಭಕ್ತ ಪ್ರಹ್ಲಾದ ಎಷ್ಟು ಜನ ನೋಡಿದಿರಿ? ನಾಟಕ ಸಿನಿಮಾ ಎಷ್ಟು ಜನ ನೋಡಿದಿರಿ ಭಕ್ತ ಪ್ರಹ್ಲಾದ? ಭಕ್ತ ಪ್ರಹ್ಲಾದ ನೋಡಿದಿರಾ? ಇಲ್ಲ, ಯಾರೂ ನೋಡಿಲ್ವಾ? ಹಾಗಾದ್ರೆ ನಾಟಕ ನೋಡೇ ಇಲ್ಲ ಅಂತಾಯ್ತು, ಇರಲಿ ಪರವಾಗಿಲ್ಲ. ಸಿನಿಮಾ ನೋಡಿಲ್ವಾ ರಾಜ್ಕುಮಾರ್ದು ಭಕ್ತ ಪ್ರಹ್ಲಾದ? ನೋಡಿಲ್ವಾ ಸರ್? ಭಕ್ತ ಪ್ರಹ್ಲಾದ ನೋಡಿಲ್ವಾ? ಓ, ಭಾಳ ಒಳ್ಳೆಯವರು ಸರ್ ಹಾಗಾದ್ರೆ ನೀವು. ಇರಲಿ. ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಒಂದು ಸನ್ನಿವೇಶ ಬರ್ತದೆ. ಅದು ನಾಟಕ ನಡೀತಾ ಇತ್ತು ಸುತ್ತೂರಂತ ಜಾತ್ರೆಯಲ್ಲಿ. ಆ ಸನ್ನಿವೇಶ ಹೇಗಿದೆ ಅಂದರೆ, ಹಿರಣ್ಯಾಕ್ಷ ಸತ್ತಿರ್ತಾನೆ, ಹಿರಣ್ಯಕಶ್ಯಪು ರೋದನೆ ಮಾಡ್ತಾ ಇರ್ತಾನೆ. ಎಂಥ ಸನ್ನಿವೇಶ ನೋಡಿ. ಅಮ್ಮ ಸಮಾಧಾನ ತಂದುಕೋ, ಅಮ್ಮ ಸಮಾಧಾನ ತಂದುಕೋ. ನೀನಾರು? ಕಶ್ಯಪ ಪುರುಷ ಧರ್ಮಪತ್ನಿ, ಸಕಲ ವೇದಗಳನ್ನು ತಿಳಿದವಳು, ಲೋಕ ಜ್ಞಾನವನ್ನು ಅರಿತವಳು, ನೀನೇ ಹೀಗೆ ಕೆಟ್ಟವಳಂತೆ ಕಣ್ಣೀರು ಹಾಕುವುದೇ? ಹೆ, ನನ್ನನ್ನು ನೋಡು, ನನ್ನನ್ನು ನೋಡು, ತಮ್ಮನ ಸ್ವರ್ಗಾರೋಹಣದಿಂದ ಅದೆಷ್ಟು ಆನಂದ. ಆ ಈ ಥರ ಸನ್ನಿವೇಶ ಇದೆ. ನೀವು ಪೌರಾಣಿಕ ನಾಟಕ ಮಾಡಿರೋರು ಗೊತ್ತಿಲ್ಲ. ಈ ಏನು ಮಾಡ್ತಾರೆ ಅಂದರೆ, ಈ ಮೀಸೆನ ಸಲ್ವಿಷನ್ನು ಅಂತದೆ. ಸಲ್ವಿಷನ್ನು ಅಂದರೆ ಸೈಕಲ್ ಟ್ಯೂಬ್ಗೆ ಹಾಕ್ತಿದ್ರು ಅದನ್ನ.
ಅದು ಹಾಕೊಂಡು ಅಂಟಿಸ್ಬಿಟ್ಟಿರ್ತಾರೆ. ಈ ಸನ್ನಿವೇಶದಲ್ಲಿ ಏನಾಗಲ್ಲ ಪಾಪ ಗ್ರಾಚಾರಕ್ಕೆ ಸುತ್ತೂರು ಜಾತ್ರೆ ಅಂತ ಜಾತ್ರೆ ಗಾಳಿ ಬಡಿತಕ್ಕ ಮೀಸೆ ಕಿತ್ಕತ್ತಾ ಇದೆ. ಸನ್ನಿವೇಶ ಹೀಗಿದೆ. ಅಂಬ, ನನ್ನ ತಮ್ಮ ಸಾಮಾನ್ಯನಲ್ಲ, ಅವನನ್ನು ಕೆಣಕುವವರು ಈ ಚತುರ್ದಶ ಭುವನಗಳಲ್ಲಿ ಯಾರಿಂದಲೂ ಸಾಧ್ಯವಿಲ್ಲವೆಂದು ತಿಳಿದು ಆ ನನ್ನ ಕುಲವೈರಿಯಾದ ಹರಿಯು ಹಂದಿಯ ವೇಷಧಾರಿಯಾಗಿ ಬರಬೇಕಾಯಿತು ಅನ್ನೆಲ್ಲ ಪಾಪ ಮುಕ್ಕಾಲು ಭಾಗ ಮೀಸೆ ಕಿತ್ಕೊಂಡ್ಬಂದ್ಬಿಟ್ಟಿತ್ತು ಕೈಗೆ. ಹಿಡ್ಕಂಡ ಹಿಡ್ಕೊಂಡು ಶುರು ಮಾಡ್ದ. ಅಮ್ಮ, ನನ್ನ ತಮ್ಮನನ್ನು ಕೆಣಕಲು ಸಾಧ್ಯವಿಲ್ಲದ ಹರಿಯು ಕೇವಲ ಹಂದಿಯ ವೇಷಧಾರಿಯಾಗಿ ಬಂದು ಕೊಂದು ಹಾಕಿತು ಎಂದರೆ ಆ ಅನ್ನಲ್ಲ, ಇನ್ನೇನು ಕೈಗೆ ಬಂದ್ಬಿಟ್ಟಿತ್ತು, ಮರ್ಯಾದೆ ಉಳಿಸ್ಕೋಬೇಕಾಗಿತ್ತು. ಕೇವಲ ಒಂದು ಹಂದಿಯು ನನ್ನ ತಮ್ಮನನ್ನು ಕೊಂದಿತು ಎಂದರೆ ಆ ನನ್ನ ತಮ್ಮನನ್ನು ಉಳಿಸಿಕೊಳ್ಳಲಾರದ ಈ ಮೀಸೆ ಇದ್ದರೆಷ್ಟು ಇಲ್ಲದಿದ್ದರೆಷ್ಟು ಅನ್ನಂತೆ. ಇದು ಒಬ್ಬ ಕಲಾವಿದನ ಸಮಯ ಪ್ರಜ್ಞೆ. ನಿಮಗೆ ಅರ್ಥ ಆಗಲಿಲ್ಲ ಅನ್ಸುತ್ತೆ ಈ ಜೋಕು, ಯಾಕೆಂದರೆ ಅವ್ರ ಸನ್ನಿವೇಶದಲ್ಲಿ ಮರ್ಯಾದೆ ಉಳಿಸ್ಕೊಳ್ಳೋಕೆ ಏನು ಬೇಕು ಅದನ್ನು ಪೌರಾಣಿಕ ಕಲಾವಿದರು ಮಾಡ್ತಾರೆ. ಕೊನೆಯದಾಗಿ ಏನು ಅಂದರೆ ಇನ್ನೊಂದು ಅದ್ಭುತವಾದ ಜಾದು ಝಲಕ್ಕಿದೆ ನೋಡಿ. ಇನ್ನೂ ಕಾರ್ಯಕ್ರಮಗಳಿದೆ, ಯೋಗ, ಭರತನಾಟ್ಯ. ನೀವೆಲ್ಲರೂ ಪುಣ್ಯವಂತರು, ಯಾಕೆಂದರೆ ಪೂಜ್ಯ ಜಡೆ ಸ್ವಾಮೀಜಿಯವರಂಥವರು ಇಂಥ ಕಾರ್ಯಕ್ರಮಗಳನ್ನು ನೋಡ್ತೀರಿ. ಅಷ್ಟು ಸುಲಭ ಅಲ್ಲ, ಎಷ್ಟೇ ದುಡ್ಡು ಕೊಟ್ಟರು ಎಷ್ಟೇ ಇದು ಮಾಡಿದ್ರು ಇಂಥ ಪವಿತ್ರ ಕಾರ್ಯಕ್ರಮಗಳು ನಡೆಯೋಕ್ಕೆ ಸಾಧ್ಯ ಇಲ್ಲ. ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಯೋಗ ಕಾರ್ಯಕ್ರಮಗಳು ಮತ್ತಿತರ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಎಲ್ಲ ಶರಣ ಬಂಧುಗಳೇ, ನಾಳೆಯೂ ಕೂಡ ನಮ್ಮ ತಂಡದ ವತಿಯಿಂದ ಮಂಡ್ಯದ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ ಕಲಾಮಂದಿರದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮದೇ ನಾಟಕ ಇರೋದ್ರಿಂದ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ.